ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕಟಿಂಗ್ ವಿಡಿಯೋ ಒಂದು ಕಮೀಜ್ ಶರ್ಟ್ ಕಟಿಂಗ್ ಯಾವ ಥರ ಮಾಡೋದು ಅಂತ ನೋಡೋಣ. ಇವತ್ತಿನ ಅಪ್ಡೇಟಲ್ಲಿ ಸಾಕಷ್ಟು ರೀತಿಯ ಕಮೀಜ್ ಶರ್ಟ್ ಕಟಿಂಗ್ಸ್ ನಮಗೆ ನೋಡಲಿಕ್ಕೆ ಸಿಗುತ್ತೆ. ನಾನಿವಾಗ ಕಟಿಂಗ್ ಮಾಡಿ ತೋರಿಸ್ತಕ್ಕಂಥದ್ದು ಹಾಫ್ ಸ್ಲೀವ್ ಕಮೀಜ್ ಶರ್ಟ್ನ ನಿಮಗೆ ತೋರಿಸ್ತಾ ಇದ್ದೀನಿ. So totally front to back pattern same ಇರುತ್ತೆ, ಸ್ಲೀವಲ್ಲಿ ಮಾತ್ರ ಹಾಫ್ ಇಟ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಕಮೀಜ್ ಶರ್ಟ್ನ ಕಟ್ ಮಾಡಲಿಕ್ಕೆ ನಮಗೆ ಅಳತೆ ಬೇಕಾಗುತ್ತೆ. ಸೊ ಅಳತೆ ಬಂದ್ಬಿಟ್ಟು ಈ ಥರ ಇದೆ. ಲೆಂತ್ ಬಂದು ನಮಗೆ 29 ಇಂಚಸ್ ಇದೆ. ಚೆಸ್ಟ್ ಬಂದು 39 ಇಂಚ್ ಇದೆ. ಶೋಲ್ಡರ್ ಬಂದು 18 ಇಂಚ್ ಇದೆ. ಓಕೆನಾ? ಕಾಲರ್ ಬಂದು 15.5 ಇಂಚ್ ಇದೆ. ಸೊ ಈ ರೀತಿ ಇದರ ಅಳತೆ ಇರುತ್ತೆ. ಸೊ ಇದರ ಪ್ರಕಾರ ನಾವು ಮಾರ್ಕ್ ಹಾಕೊಂಡು ಕಟ್ನ ಮಾಡೋಣ. ಫಸ್ಟಿಗೆ ನಾವು ಬಟ್ಟೆ ಹಾಕೋಬೇಕು ಅಂತಾದರೆ, ಸೊ ಅಂಚುಪಟ್ಟಿ ಇರೋ ಸೈಡು ಫೋಲ್ಡಿಂಗ್ ನಮ್ಮ ಸೈಡ್ ಇರಬೇಕು, ಓಪನ್ ಹೊರಗಡೆ ಇರಬೇಕು. ಸೊ ಫ್ರಂಟು ಈಗ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಓಕೆನಾ? ಅದಕ್ಕೆ ನಮಗೆ ಬೇಕಾಗಿರತಕ್ಕಂಥ ಮಾರ್ಜಿನ್ ಬಂದ್ಬಿಟ್ಟು ಯಾವ ಥರ ಇರುತ್ತೆ ಅಂತಂದರೆ, ನಮಗೆ ಫ್ರಂಟಲ್ಲಿ 1.5 ಇಂಚಲ್ಲಿ ಮಾರ್ಜಿನ್ ಬಿಟ್ಕೊಳ್ಬೇಕಾಗತ್ತೆ. 1.5 ಇಂಚು ಇದು ಒಂದು ಫ್ರಂಟ್ ನಮಗೆ ಪಟ್ಟಿಗೋಸ್ಕರ ಬೇಕಾಗತ್ತೆ ಸ್ನೇಹಿತರೆ, 1.5 ಇಂಚು ಮಾರ್ಜಿನ್ನು. ಸೊ ಇದನ್ನು ಹಾಕೊಂಡ್ಬಿಟ್ಟು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಇದು ಬ್ಯಾಕಲ್ಲೂ ಬರುತ್ತೆ, ಫ್ರಂಟಲ್ಲೂ ಬರುತ್ತೆ. ಓಕೆನಾ? ಇದು ಲೆಂತ್ ಎಷ್ಟು ಬರುತ್ತೋ ಅಲ್ಲಿವರೆಗೆ ಮಾರ್ಜಿನ್ನ ಇಟ್ಕೊಂಡಿರಿ. ಓಕೆನಾ? ಇದಾದ ನಂತರ ಇಲ್ಲಿ ನಮಗೆ ಫಸ್ಟಿಗೆ 2.5 ಇಂಚು ಕಾಲರ್ಗೆ ಬಿಟ್ಕೊಂಡು ಕೆಳಗಡೆ ಕೂಡ 2.5 ಇಂಚು ಕಾಲರ್ಗೆ ಡೌನ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ 2.5 ಇಂಚು. ಓಕೆನಾ? ಡೌನ್ ಮಾಡಿಕೊಂಡು ಈ ಥರ ಒಂದು ಶೇಪನ್ನ ಕೊಟ್ಕೊಂಡಿರಿ. ಓಕೆನಾ? ಇದಾದ ನಂತರ ನಮಗೆ ಬರುತ್ತೆ ಶೋಲ್ಡರ್ ಡೌನ್ ಮಾಡಬೇಕಾಗತ್ತೆ. ಶೋಲ್ಡರ್ ಡೌನ್ ಬಂದು ನಾವಿಲ್ಲಿ 1.75 ಇಂಚ್ಗೆ ಮಾಡ್ಕೊಳ್ತಾ ಇದ್ದೀವಿ ಶೋಲ್ಡರ್ ಡೌನು. ಓಕೆನಾ? 1.75 ಇಂಚು ಯಾವ ಸೈಜ್ಗಾದ್ರೂ ಇದು ಸರಿ ಹೋಗುತ್ತೆ ಸ್ನೇಹಿತರೆ, ಕಮೀಸಲ್ಲಿ ಮಾತ್ರ. ಓಕೆನಾ? ಇದಾದ ನಂತರ ನಮಗಿಲ್ಲಿ ಶೋಲ್ಡರ್ ಮಾರ್ಕ್ನ ಮಾಡ್ಕೊಂಬಿಡಿ. 9 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಿಷ್ಟು ಕಲ್ಸ್ಕೊಳ್ಳಿ ಇಲ್ಲಿಂದ ಇಲ್ಲಿಗೆ. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿಂದ ಬೇಕಾಗತ್ತೆ. ಓಕೆನಾ? ಇದಿಷ್ಟು ಪಟ್ಟಿ ಇಲ್ಲಿಂದ ನಮಗೆ ಬೇಕಾಗತ್ತೆ. ಫಸ್ಟು ಲೆಂತ್ ಮಾರ್ಕ್ ಮಾಡ್ಕೊಂಬಿಡಿ. ಲೆಂತ್ ನಾನು 29 ಇಂಚಸ್ ಹೇಳಿದ್ದೆ. ಸೊ ಲೆಂತ್ 29 ಅಂತಂದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲಿಂದ 29 ಅಂದರೆ 30 ಇಂಚ್ಗೆ ನಾವು ಮಾರ್ಕ್ ಹಾಕೊಳ್ತಾ ಇದ್ದೀವಿ. ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು, ಕೆಳಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂದರೆ 30 ಬೇಕಾಗತ್ತೆ. ಇಲ್ಲಿ ಏನಾದರೂ ಎಕ್ಸ್ಟ್ರಾ ನೀವು ಕಟಿಂಗ್ ಆಗುತ್ತೆ ನಿಮ್ಮದು ಅಂತಂದರೆ ನೀವು ಅರ್ಧ ಇಂಚು ಕೆಳಗಡೆ ಬಿಟ್ಕೊಳ್ತಕ್ಕಂಥದ್ದು. ಓಕೆನಾ? ಅದೇ ಮಾರ್ಕ್ನ ಇಲ್ಲಿ ಕಂಟಿನ್ಯೂ ಮಾಡಿ 30 ಇಂಚಸ್ಸು ಲೈನ್ ಸ್ಟ್ರೇಟ್ ಮಾಡಲಿಕ್ಕೆ. ಓಕೆನಾ? ಇದಾದ ನಂತರ ಇಲ್ಲಿಂದ ಈ ಲೈನ್ನ ಸ್ಟ್ರೇಟ್ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಆರ್ಮೋಲ್ ಡೌನಿಂಗ್ ಬರುತ್ತೆ. ಆರ್ಮೋಲ್ ಡೌನಿಂಗ್ ಬಂದು ಚೆಸ್ಟ್ ಬಂದು 39 ಇಂಚಸ್ ಇದೆ. ಸೊ ಆರ್ಮೋಲ್ ಡೌನಿಂಗ್ ಅಂತಂದರೆ 9.75 ಬರುತ್ತೆ ಸ್ನೇಹಿತರೆ. 9 4 36. ಸೊ 1.5 ಇಂಚು ಮಾಡಿದ್ರೆ 39 ಬರುತ್ತೆ. ಸೊ ಹಾಗಾಗಿ 39 ಅಂದರೆ 9.75 ಬರುತ್ತೆ. ಸೊ 9.75ರಲ್ಲಿ 1 ಇಂಚ್ ಮೈನಸ್ ಮಾಡ್ತಾ ಇದ್ದೀನಿ, 8.75 ಇಟ್ಕೊಳ್ತಾ ಇದ್ದೀನಿ. ಓಕೆನಾ? 1 ಇಂಚ್ ಯಾಕೆ ಮೈನಸ್ ಮಾಡಬೇಕು ನಾವು ಅಂತಂದರೆ ಆರ್ಮೋಲ್ ಡೌನಿಂಗ್ ಅಂತ ನಮಗೆ ಕರ್ವ್ ಶೇಪ್ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು 1 ಇಂಚಿನ ಮೈನಸ್ ಮಾಡ್ತಾ ಇದ್ದೀವಿ ಅಷ್ಟೇ, ಬಿಟ್ಟರೆ ಮತ್ತೆ ಬೇರೆ ರೀಸನ್ ಏನೂ ಇಲ್ಲ. ಓಕೆನಾ? ಇದಾದ ನಂತರ ನಮಗೆ ಚೆಸ್ಟ್ ಮಾರ್ಕ್ ಮಾಡಬೇಕಾಗತ್ತೆ. ಚೆಸ್ಟ್ ಮಾರ್ಕ್ ಎಷ್ಟು ಬರುತ್ತೆ? 9.75 ಬರುತ್ತೆ. 9.75ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಟೋಟಲ್ ಓವರ್ ಆಲ್ ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು 12 ಇಂಚು ನಮಗೆ 12 ಇಂಚು ಬೇಕಾಗುತ್ತೆ ಸ್ಟಿಚಿಂಗ್ ಮಾರ್ಜಿನ್ ಸೇರಿ. ಅಂತಂದರೆ 1 ಇಂಚು ಪ್ಲಸ್ 2, 2.25 ಇಂಚು ಟೋಟಲ್. ಅಂದರೆ ಚೆಸ್ಟ್ ಮಾರ್ಕಿಂದ 2.25 ಇಂಚು ನಮ್ಗೆ ಬಿಟ್ಕೊಂಡ್ರೆ, ಓಕೆನಾ, ಚೆಸ್ಟ್ ಮಾರ್ಕಿಂದ 2.25 ಇಂಚು ನಾವು ಬಿಟ್ಕೊಂಡ್ರೆ ಎಕ್ಸಾಕ್ಟ್ಲಿ ನಮಗೆ ಬರ್ತಕ್ಕಂಥದ್ದು ಎಷ್ಟು ಬರುತ್ತೆ? ರೆಡಿ ಇಲ್ಲಿ ಸ್ಟಿಚ್ ಆದ ತಕ್ಷಣ ರೆಡಿ ಬರ್ತಕ್ಕಂಥದ್ದು ಎಷ್ಟು ಬರುತ್ತೆ? 11.5 ಬರುತ್ತೆ ಸ್ನೇಹಿತರೆ. ಓಕೆನಾ? ಲೂಸಿಂಗು ಬಂತು, ಸ್ಟಿಚಿಂಗ್ ಮಾರ್ಜಿನ್ನು ಬಂತು. 2.25 ಇಟ್ಕೋಬೇಕು. ಸ್ವಲ್ಪ ಫಿಟ್ಟಿಂಗ್ ಬೇಕು ಅಂದರೆ 2 ಇಂಚ್ ಬೇಕು, ಇಲ್ಲ ಲೂಸ್ ಉಡ್ತೀವಿ ನಾವು ಅಂದರೆ 2.5 ಇಂಚು ಇನಫ್ ಸ್ನೇಹಿತರೆ, ಅದಕ್ಕಿಂತ ಜಾಸ್ತಿ ಇಡ್ಲಿಕ್ಕೆ ಹೋಗಬೇಡಿ. ಈಗ ನಾನು 2.25 ಇಂಚು ನನಗೆ ಕರೆಕ್ಟಾಗಿ ಬರುತ್ತೆ ಅಂತೇಳ್ಬಿಟ್ಟು 2.25 ಇಂಚಿಗೆ ನಾನು ಇಟ್ಕೊಳ್ತಾ ಇದ್ದೀನಿ. ಓಕೆನಾ? ಅದಾದ ನಂತರ ಇವೆರಡಕ್ಕೂ ಒಂದು ಮಾರ್ಕ್ ಹಾಕೊಳ್ಳಿ ಸ್ಟ್ರೇಟ್ ಲೈನ್. ಇಲ್ಲಿಂದ ನಮಗೆ ಸ್ವಲ್ಪ ಒಳಗಡೆ ಬರ್ತಾ ಕರು ಶೇಪನ್ನು ಈ ಫ್ರೆಂಚ್ ಕರು ಸ್ಕೇಲಿಂದ ಕೊಡ್ತಾ ಬನ್ನಿ, ನಿಮಗೆ ಇದು ಅನ್ನೋದು ನೀಟಾಗಿ ಬರುತ್ತೆ, ಫಿನಿಶಿಂಗ್ ಅನ್ನೋದು ನೀಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಹೀಗೆ ಇದು ಒಂದು ಪರ್ಫೆಕ್ಟ್ ರೌಂಡ್ ಶೇಪ್ ನಿಮಗೆ ಸಿಗುತ್ತೆ ಇದರಿಂದ. ಓಕೆನಾ? ಇದಿಷ್ಟು ಬರಲೇಬೇಕು ಸ್ನೇಹಿತರೆ. ಇದು ಒಳಗಡೆ ಇಷ್ಟು ಬಂತು ಅಂದ್ರೆ ಪರ್ಫೆಕ್ಟ್ ಫಿಟ್ಟಿಂಗ್ ನಿಮಗೆ ಚೆಸ್ಟ್ ಭಾಗದ ಹತ್ರ ಕುತ್ಕೊಳ್ಳುತ್ತೆ. ಇದಾದ ನಂತರ ನಮಗೆ ಹೊಟ್ಟೆ ಭಾಗ ಬರುತ್ತೆ. ಹೊಟ್ಟೆ ಭಾಗ ನೋಡಿ, ಇಲ್ಲಿಂದ ಆದರೂ ಕೌಂಟ್ ಮಾಡ್ಕೊಳ್ಳಿ ನೀವು. ಓಕೆನಾ? 17 ಇಂಚ್ ಬರುತ್ತೆ ಇಲ್ಲಿಂದ ಅಂದರೆ. ಓಕೆನಾ? ಇಲ್ಲ ಅಂದರೆ ಇಲ್ಲಿಂದ ನಮಗೆ 7 ಇಂಚಸ್ ತೆಗೆದುಕೊಂಡ್ರು ಸಹ, 7 or 8 inches ತೆಗೆದುಕೊಂಡ್ರು ಸಹ ನಮಗೆ ಹೊಟ್ಟೆ ಭಾಗ ಬರುತ್ತೆ. ಓಕೆನಾ? ಇಷ್ಟಕ್ಕೆ ಮೇಂಟೈನ್ ಮಾಡ್ಕೊಳ್ಳಿ. ಇಲ್ಲಿಂದ ತೆಗೆದುಕೊಂಡ್ರೆ ಎಷ್ಟು ಬರುತ್ತೆ? 17 ಇಂಚ್ ಅಷ್ಟಕ್ಕೆ ಬರೋದು.
ಓಕೆನಾ? ಈ ಹೊಟ್ಟೆ ಭಾಗಕ್ಕೆ ನಾವು ಒಂದು ಅರ್ಧ ಇಂಚು ಕಡಿಮೆ ಮಾಡ್ತಾ ಇದ್ದೀವಿ ಓವರ್ ಆಲ್ ಸ್ಟಮಕ್ಕಿಂದ. ಓಕೆನಾ? ಅರ್ಧ ಇಂಚ್ ಹೆಂಗೆ ಕಡಿಮೆ ಮಾಡ್ತಾ ಇದ್ದೀವಿ ಅಂದರೆ ಓವರ್ ಆಲ್ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲಿಂದ 12 ಇಂಚು ಇಲ್ಲಿ ಕಾಣ್ತಾ ಇದೆ. ಸೊ ಇದಕ್ಕೆ ನಾವೇನು ಮಾಡ್ತಾ ಇದ್ದೀವಿ, 11.5 ಇಟ್ಕೊಳ್ತಾ ಇದ್ದೀವಿ. ಓಕೆನಾ? ನಿಮ್ಮ ಹತ್ರ ಹೊಟ್ಟೆ ಮೆಜರ್ಮೆಂಟ್ ಇತ್ತು ಅಂತಂದರೆ ಅದನ್ನು ಇಟ್ಕೊಂಡು ಇಲ್ಲಿ ಎಷ್ಟು ಎರಡು ಕಾಲಿದೆ ಅಷ್ಟು ಇಟ್ಕೊಳ್ಬಹುದು. ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಎಷ್ಟು ಬರುತ್ತೋ ಇಲ್ಲಿ ಕೂಡ ಅಷ್ಟೇ ಬರ್ತಾ ಇದೆ. ಸೊ ಹಾಗಾಗಿ 12 ಇಂಚಿದೆ. ಸೊ ನನಗೆ ಇಲ್ಲಿ ಸ್ವಲ್ಪ ಟೈಟ್ ಫಿಟ್ಟಿಂಗ್ ಬೇಕು ಅಂದರೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಕಾಲು ಇಂಚ್ ಕಡಿಮೆ ಮಾಡ್ಕೋಬೇಕು. ಇಲ್ಲ ಎಕ್ಸಾಕ್ಟ್ಲಿ ನಮ್ಗೆ ಅಷ್ಟಿದ್ರೆ ಸಾಕು ಅಂದರೆ 12 ಇಂಚ್ಗೆ ನೀವು ಮಾರ್ಕನ್ನು ಹಾಕೋಬೇಕಾಗತ್ತೆ. ಇಲ್ಲಿ ಯಾವ ತೀರಿ ಹಾಕೋಬೇಕು ಅಂತಂದರೆ ಇಲ್ಲಿ ಸ್ವಲ್ಪ ಶೇಪ್ ಈ ಥರ ಬರುತ್ತೆ ಇಲ್ಲಿ. ಓಕೆನಾ? ಇಲ್ಲಿ ಈ ಥರ ಬರುತ್ತೆ. ಇಷ್ಟು ಕೊಟ್ಕೊಂಡ್ಬಿಟ್ಟು ಇಲ್ಲಿ ಮಾತ್ರ ನೀವು ಈ ಥರ ಕೊಡಬೇಕಾಗತ್ತೆ. ಯಾಕಂದರೆ ಹೊಟ್ಟೆ ಭಾಗ ಇರೋದ್ರಿಂದ ನೀವು ಫೋಲ್ಡಿಂಗಲ್ಲಿ ಈ ಥರ ಕೊಡಬೇಕಾಗತ್ತೆ. ಓಕೆನಾ? ಈ ಥರ ಕೊಟ್ಟರೆ ನಿಮಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಓಕೆನಾ? ಈ ಥರ ಬರುತ್ತೆ. ಇದಾದ ನಂತರ ನಮಗೆ ಇಲ್ಲಿ ಏನು ಮಾಡಬೇಕು ಅಂದರೆ ರೌಂಡ್ ಶೇಪ್ ಅನ್ನೋದು ಬರ್ತಾ ಹೋಗುತ್ತೆ. ಇಲ್ಲಿ ನಮ್ಗೆ ಎಷ್ಟು ಇಂಚ್ ರೌಂಡ್ ಶೇಪ್ ಬೇಕು ಅದನ್ನು ನೋಡಿಕೊಂಡು ನಾವು ಇಡಬೇಕಾಗತ್ತೆ. 2 ಇಂಚಿಗೆ ಬೇಕಾ, 3 ಇಂಚಿಗೆ ಬೇಕಾ, 4 ಇಂಚಿಗೆ ಬೇಕಾ? ಸೊ ಎಷ್ಟು ಇಂಚಿಗೆ ಬೇಕು ನಾವು ಅಷ್ಟು ಇಂಚಿಗೆ ಇಲ್ಲಿ ರೌಂಡ್ ಶೇಪನ್ನು ಇಡತಕ್ಕಂಥದ್ದು. ನಾನಿಲ್ಲಿ 3.5 ಇಂಚಿಗೆ ತೊಗೊಳ್ತಾ ಇದ್ದೀನಿ. ಈ ಕಡೆ ಕೂಡ ಎಷ್ಟಕ್ಕೆ ತೆಗೆದುಕೊಳ್ತೀರಾ, ಸೊ ಎಲ್ಲಿಂದ ಶುರು ಮಾಡ್ತೀರಾ ಅದು ತುಂಬ ಇಂಪಾರ್ಟೆಂಟ್. ನಾನು ಇಲ್ಲಿಂದ ಶುರು ಮಾಡ್ತಾ ರೌಂಡ್ ಶೇಪನ್ನು ಇಲ್ಲಿ ಕೊಡ್ತಾ ಇದ್ದೀನಿ. ಓಕೆನಾ? ಇದು ಈ ಥರ ಬರುತ್ತೆ. ಇಷ್ಟು ರೌಂಡ್ ಶೇಪ್ ಆಯಿತು ಕಮೀಸಲ್ಲಿ. ಇಲ್ಲಿ ಕೆಳಗಡೆ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಎಮ್ಮಿಂಗ್ ಹಾಕೊಂಡ್ರೆ ಸೂಪರ್ ಫಿನಿಶಿಂಗ್ ಕಾಣುತ್ತೆ. ಇಲ್ಲ ಈ ಥರ ರೌಂಡಾಗಿ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಬರುತ್ತೆ, ತೊಂದರೆ ಇಲ್ಲ. ಇದಿಷ್ಟು ಫ್ರಂಟ್ ಕಟ್ಟಿಂಗ್ ಆಯಿತು, ಫ್ರಂಟ್ ಮಾರ್ಕಿಂಗ್ ಆಯಿತು. ಬನ್ನಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆನಾ ಸ್ನೇಹಿತರೆ? ಫ್ರಂಟಲ್ಲಿ ನಾವು ಇನ್ನೊಂದು ಮಾಡ್ಕೋಬೋದು. ಇಲ್ಲಿ ಪಾಕಿಟನ್ನು ಕೂಡ ಕಮೀಸಲ್ಲಿ ಕೊಡ್ತಾರೆ. ಪಾಕಿಟ್ ಕೊಡಬೇಕಾದ್ರೆ ಎಲ್ಲಿ ಕೊಡಬೇಕು ಅಂತಂದರೆ ಈ ಸೆಂಟರ್ ಪಾಯಿಂಟಿಂದ ಈ ಕಡೆ ಕೆಳಗಡೆ 3 ಇಂಚು, ಮೇಲ್ಗಡೆ 3 ಇಂಚನ್ನು ಕೊಡಬೇಕಾಗತ್ತೆ ಹೊಟ್ಟೆ ಭಾಗದಿಂದ. ನಾನು ಇದರಲ್ಲಿ ಹಾಫ್ ಸ್ಲೀವ್ ಇಡೋದ್ರಿಂದ ಪಾಕೆಟ್ ಚೆನ್ನಾಗಿ ಕಾಣಲ್ಲ ಅಂತ ಹೇಳ್ಬಿಟ್ಟು ನಾನು ವಿತೌಟ್ ಪಾಕೆಟ್ ಇದನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ ಸ್ನೇಹಿತರೆ? ಬ್ಯಾಕಲ್ಲಿ ಕೂಡ ಅಷ್ಟೇ, ನಾವು ಬಟನ್ ಹಾಕೊಂಡಾದ್ಮೇಲೆ ಫ್ರಂಟನ್ನು ಇಲ್ಲಿ ನಮಗೆ ಬ್ಯಾಕ್ ಹಾಕೋಬೇಕಾದ್ರೆ ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ನಾವು ಫ್ರಂಟ್ ಇಲ್ಲಿ ಎಷ್ಟು ಗ್ಯಾಪ್ ಕೊಟ್ಟಿರ್ತೀವಿ, ಈ ಎಕ್ಸ್ಟ್ರಾ ಮಾರ್ಜಿನ್ ಏನಿದೆ ಇಲ್ಲಿ ಏನು ಕೊಟ್ಟಿರ್ತೀವಲ್ಲ, ಇದು ಹೀಗೆ ಇರ್ತಕ್ಕಂಥದ್ದು. ಬ್ಯಾಕಲ್ಲಿ ನಮಗೆ ಪ್ಲೇಟ್ಸ್ ಬರುತ್ತೆ ಶೋಲ್ಡರ್ ಹತ್ರ, ಬ್ಯಾಕ್ ಶೋಲ್ಡರ್ ಹತ್ರ ನಾವು ಪ್ಲೇಟ್ಸ್ನ ಇಟ್ಕೊಳ್ತೀವಿ. ಸೊ ಹಾಗಾಗಿ ಇಲ್ಲಿ ನಮಗೆ ಬ್ಯಾಕ್ ಕಟಿಂಗ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ಕೊಡ್ತೇವೆ ಅಷ್ಟು ಬಿಟ್ಟು ಬಿಟ್ಟು ಬ್ಯಾಕನ್ನು ಕಟ್ ಮಾಡಬೇಕಾಗತ್ತೆ. ಓಕೆನಾ? ಇಲ್ಲಿಗೆ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು ವಿಚಾರ, ನಮಗೆ ಶೋಲ್ಡರ್ ಏನಾದರೂ ಲೆಂತ್ ಬೇಕು, ಜಾಸ್ತಿ ದೊಡ್ಡದು ಬೇಕು ಶೋಲ್ಡರು ಅಂತಂದರೆ ಇಲ್ಲಿ ನಮಗೆ 1.75 ಇಂಚಿನ ರೆಡಿ ಶೋಲ್ಡರ್ ಬರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ನಾವು ಇಲ್ಲಿಗೆ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲ ನಮಗೆ ಶೋಲ್ಡರ್ ದೊಡ್ಡದು ಬೇಕು ಅಂದರೆ ಈ ಮಾರ್ಜಿನ್ಗೆ ಕಟ್ ಮಾಡ್ಕೊಳ್ಬಹುದು, ಅಥವಾ ಈ ಮಾರ್ಜಿನ್ಗಾದರೂ ನೀವು ಕಟ್ ಮಾಡ್ಕೊಳ್ಬಹುದು ಶೋಲ್ಡರ್ ಲೆಂತ್ ಜಾಸ್ತಿ ಬೇಕು ಅಂತಂದರೆ. ಓಕೆನಾ ಸ್ನೇಹಿತರೆ? ಭಾಳ ಸಿಂಪಲ್ ಆಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಭಾಳ ಅಂದರೆ ಭಾಳ ಸಿಂಪಲ್ಲು. ಓಕೆನಾ? ಇದು ಬ್ಯಾಕ್ ಆಯಿತು ಸ್ನೇಹಿತರೆ. ಇಲ್ಲಿ ನಿಮಗೆ ಬ್ಯಾಕಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿ ಒಂದು ಶೋಲ್ಡರ್ ಪಾಯಿಂಟ್ ಬರುತ್ತೆ ಸ್ನೇಹಿತರೆ. ಇದು ಎಕ್ಸ್ಟ್ರಾ ನಾವು ಎದಕ್ಕೆ ಬಿಟ್ಟಿದ್ದೀವಿ ಇಲ್ಲಿ ಅಂತಂದರೆ ಮಾಮೂಲು ಶರ್ಟ್ ಕಟಿಂಗ್ ಮಾಡ್ದಂಗೆ ಮಾಡ್ಲಿಕ್ಕೆ ಬರೋಲ್ಲ ಇದಕ್ಕೆ. ಇಲ್ಲಿ ಏನಾಗುತ್ತೆ ನಿಮಗೆ ಅಂತಂದರೆ ಎಕ್ಸ್ಟ್ರಾ ಪಾಯಿಂಟ್ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಇದು ಎಷ್ಟಿದೆ, ಇದೆರಡು ಸೆಂಟ್ರಲ್ಲಿ ಒಂದು ನಾಚ್ ಹಾಕೊಳ್ಳಿ. ಓಕೆನಾ? ಇದೆರಡು ಸೆಂಟ್ರಲ್ಲಿ ಒಂದು ನಾಚ್ ಹಾಕೊಂಡ್ಬಿಟ್ಟು ಈಗ ನಿಮಗೆ ಇಲ್ಲಿ ಎಕ್ಸಾಕ್ಟ್ಲಿ ಏನು ಬರುತ್ತೆ ಅಂದರೆ 9 ಇಂಚಿಗೆ ರೆಡಿ 9 ಇಂಚ್ ಏನು ಹೇಳಿದ್ದೀವಿ ನಾವು ಅಷ್ಟಕ್ಕೆ ಬರುತ್ತೆ. ಓಕೆನಾ? ಅಷ್ಟಕ್ಕೆ ನಾವು ಮಡಚ್ಕೊಳ್ತೀವಿ. ಇದು ಹಿಂಗೆ ರೆಡಿ ಬರುತ್ತೆ. ಓಕೆನಾ? ಹಿಂಗೆ ಇದು ಪಾಯಿಂಟ್ ಬರುತ್ತೆ. ಈ ಬಟ್ಟೆನೆಲ್ಲ ನಾವಿಲ್ಲಿ ಪ್ಲೇಟ್ ಥರ ಯೂಸ್ ಮಾಡ್ತೀವಿ ಕಮೀಸಲ್ಲಿ. ಸೊ ಈ ಥರ ಪ್ಲೇಟ್ ಥರ ಕಮೀಸಲ್ಲಿ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇದು ನಮಗೆ ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದು ನಮಗೆ ಎಕ್ಸಾಕ್ಟ್ಲಿ ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಇದು ನಮಗೆ ಎಕ್ಸಾಕ್ಟ್ಲಿ ಇಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ ಅಂತಂದರೆ ಇಲ್ಲಿ ನಮಗೆ ಕಾಲಿಂಚ್ ಡಿಫ್ರೆನ್ಸ್ ಬರ್ತಾ ಇದೆ ಅಂತ ನೀವು ಕೇಳ್ಬೋದು. ಈ ಕಾಲಿಂಚ್ ಡಿಫ್ರೆನ್ಸ್ ಎದಕ್ಕೆ ಬರ್ತಾ ಇದೆ ಅಂದರೆ ಒಂದು ನಿಮಿಷ ಲೆಂತ್ ನೋಡ್ಕೊಂಬಿಡಿ. ನಮಗೆ ಎಷ್ಟು ಬೇಕು, 9 ಬೇಕು. ಸೊ ಕಾಲಿಂಚ್ ಕಡಿಮೆ ಇದೆ, ಪ್ಲೇಟ್ ಸ್ವಲ್ಪ ದೊಡ್ಡದಾಗಿದೆ. ಸೊ ಇದಕ್ಕೆ ಎಷ್ಟಕ್ಕೆ ಬೇಕೋ ಅಷ್ಟು ಪ್ಲೇಟನ್ನು ನಾವು ರೆಡಿ ಮಾಡ್ಕೋಬೇಕು. ಓಕೆನಾ? ರೆಡಿ ಮಾಡಿಕೊಂಡಾಗ ನಮಗೆ ಎಕ್ಸಾಕ್ಟ್ಲಿ ಇಲ್ಲಿಗೆ 9 ಇಂಚಿಗೆ ಬರುತ್ತೆ. ಓಕೆನಾ? 9 ಇಂಚಿಗೆ ಪ್ಲೇಟು ಬಂದು ಕುತ್ಕೊಳ್ಳುತ್ತೆ.
ಇದು ಎಷ್ಟಿದೆ ಎಷ್ಟು ನೋಡೋಣ. 5 ಇಂಚು, ಇದು 5.5 ಇದೆ. ಇಲ್ಲಿ 5.5 ಒಂದು ಮಾರ್ಕ್ ಹಾಕಿ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಈ ಶೋಲ್ಡರ್ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಸ್ವಲ್ಪ ಗಮನವಿಟ್ಟು ನೋಡಿ. ಯಾಕೆಂದರೆ ಕಮೀಜಲ್ಲಿ ಕಟ್ ಮಾಡ್ತಕ್ಕಂಥ ಶೋಲ್ಡರೇ ಬೇರೆ ಥರ ಇರುತ್ತೆ. ಬಟ್ ಟ್ರೆಂಡ್ ಚೇಂಜ್ ಆಗಿದೆ. ಬಟ್ ನಾನು ತೋರಿಸ್ತಾ ಇರೋದು ಆವಾಗಿನ ಕಾಲದ ಹಳೆ ಕಾಲದ ಶೋಲ್ಡರ್ ಯಾವ ಥರ ಕಟಿಂಗ್ ಇರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸೊ 2.5 ಇಂಚು ನಮಗಿಲ್ಲಿ ಬೇಕಾಗಿರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು 3 ಇಂಚು ಬೇಕಾಗುತ್ತೆ ಸ್ನೇಹಿತರೆ. ಸೊ 3 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 2.5 ಇರಬೇಕಾಗತ್ತೆ, ಅದನ್ನು ನೆನಪಿಟ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಇಲ್ಲಿ ಬೇಕಾಗುತ್ತೆ 1.75 ಇಂಚು ನಾವು ಲಿಫ್ಟ್ ಮಾಡ್ತಾ ಇದ್ದೀವಿ. 1.75 ಇಂಚು, ಇದನ್ನು ನೆನಪಿಟ್ಕೊಳ್ಳಿ. 1.75 ಇಂಚು ಅಂತಕ್ಕಂಥದ್ದು ಎಲ್ಲ ವಯಸ್ಕರಿಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ ಸ್ನೇಹಿತರೆ. ಓಕೆನಾ? ಅದಾದ ನಂತರ ನೀವು ಬಾಕ್ಸ್ ಮಾಡ್ಕೊಳ್ತೀನಿ ಅಂದರೆ ಬಾಕ್ಸ್ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುತ್ತೆ 9 ಇಂಚು ಶೋಲ್ಡರ್ ಅಂತ ಹೇಳಿದ್ದೆ ನಾನು. ಸೊ 9 ಇಂಚಿನ ಶೋಲ್ಡರು. ಓಕೆನಾ? ಇದಾದ ನಂತರ ನಾವು ಇದಕ್ಕೆ ಶೇಪನ್ನು ಕೊಡಬೇಕಾಗತ್ತೆ. ಈ ರೀತಿ ಶೇಪನ್ನು ಕೊಡಿ ಸ್ನೇಹಿತರೆ, ನೀವು ಪೂರ್ತಿ ಕರುವನ್ನ ಕೊಡಬೇಡಿ. ಓಕೆನಾ? ಈ ರೀತಿ ಶೇಪನ್ನು ನೀವು ಕೊಡಿ, ನಿಮಗೆ ಫಿಟ್ಟಿಂಗ್ ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಫಿಟ್ಟಿಂಗ್ ಅಂದರೆ ಕಾಲರ್ ಕೂತ್ಕೊಂಡ್ಮೇಲೆ ನಾನು ಇದಕ್ಕೆ ಕಾಲರ್ ಅಟ್ಯಾಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ಶೋಲ್ಡರಲ್ಲಿ ಈ ಲೈನ್ ಎಷ್ಟು ಬರುತ್ತೋ 2.5 ಇಂಚ್ ಇಟ್ಟಿದ್ರಲ್ಲ, ಇದು ಕೂಡ ಅಷ್ಟೇ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಓಕೆನಾ? ಎಕ್ಸಾಕ್ಟ್ಲಿ ಮಾರ್ಕ್ ಹಾಕ್ಕೊಂಡು ಇಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಆದರೂ ಹಾಕ್ಕೊಳ್ಳಿ ಅಥವಾ ಮಾರ್ಕ್ ಆದರೂ ಹಾಕ್ಕೊಳ್ಳಿ, ನಡೆಯುತ್ತೆ. ಅಲ್ಲೇನು ಕಟಿಂಗ್ ಬರೋಲ್ಲ. ಇಲ್ಲಿ ಒಂದು ಸ್ಟ್ರೇಟ್ ಲೈನನ್ನು ಹಾಕೊಂಬಿಡಿ. ಓಕೆನಾ? ಅದಾದ ನಂತರ ಇದನ್ನು ಇಲ್ಲಿಂದ ಈ ಥರ ಕಲಸಿ ಸ್ಟ್ರೇಟ್ ಲೈನ್ಗೆ ಕಲಿಸ್ಕೊಳ್ಳಿ. ಇದು ಶೋಲ್ಡರ್ ಕಟಿಂಗ್ ಆಯಿತು. ಬನ್ನಿ ಇದನ್ನು ಶೋಲ್ಡರ್ನ ಕಟ್ ಮಾಡೋಣ. ಶೋಲ್ಡರ್ ಕಟಿಂಗ್ ಬಂದು ಕಮೀಜ್ ಶರ್ಟಲ್ಲಿ ಆಲ್ಮೋಸ್ಟ್ ಸಣ್ಣದಾಗೆ ಶೋಲ್ಡರ್ ಇರುತ್ತೆ ಸ್ನೇಹಿತರೆ, ದೊಡ್ಡದಾಗಿರಲ್ಲ. ಈಗಿರ್ತಕ್ಕಂಥ ಮಾಡರ್ನ್ ಇದರಲ್ಲಿ ಅದರಲ್ಲೂ ಕೂಡ ಸಾಕಷ್ಟು ಬದಲಾವಣೆಯನ್ನು ನಾವು ಕಂಡಿದ್ದೀವಿ. ಓಕೆನಾ? ಅದು ಯಾವ್ಯಾವ ಥರ ಅಂತ ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಬರ್ತೇನೆ. ಓಕೆನಾ? ಇದಾಯಿತು ಶೋಲ್ಡರ್ ಸ್ನೇಹಿತರೆ. ಈಗ ಇಲ್ಲಿ ಹಾಫ್ ಇಂಚಿಗೆ ಕರೆಕ್ಟ್ ನಾವು ಇಟ್ಕೊಂಡು ನೋಡಿದಾಗ ಈ ಶೋಲ್ಡರ್ ಈ ಥರ ಕುತ್ಕೊಳ್ಳುತ್ತೆ. ಇದಾದ ನಂತರ ಈ ಕಮೀಸನ್ನು ಈ ಥರ ಫೋಲ್ಡ್ ಮಾಡಿದಾಗ ನಮಗೆ ಇಲ್ಲಿ ಕೂತ್ಕೊಳ್ಳುತ್ತೆ. ಓಕೆನಾ? ಅದ್ರ ಜಾಗದಲ್ಲಿ ಅದು ಬಂದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಏನಾಗುತ್ತೆ ಅಂದರೆ ನಮ್ಮದು ಕಾಜು ಪಟ್ಟಿ ಎಲ್ಲಿಗೆ ಬರುತ್ತೆ? ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಬಂದಾಗ ಏನಾಗುತ್ತೆ ಅಂದರೆ ಜಸ್ಟ್ ನಮಗೆ ಏನಾಗುತ್ತೆ, ಇದು ಈ ಥರ ಒಳಗಡೆ ಬರುತ್ತೆ. ಈ ಥರ ಒಳಗಡೆ ಇಲ್ಲಿ ಬಂದಾಗ ಪರ್ಫೆಕ್ಟಾಗಿ ನಮಗೆ ಶೋಲ್ಡರು ಪ್ಲಸ್ ಕಾಲರು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಅರ್ಥ ಆಗಿಲ್ಲ ಅಂದರೆ ಮತ್ತೊಮ್ಮೆ ನೋಡ್ತಾ ಇರಿ, ಸೊ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇನ್ನೂ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಏನು ಅರ್ಥ ಆಗಿಲ್ಲ ಅಂತಕ್ಕಂಥದ್ದನ್ನು, ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತೇನೆ ಸ್ನೇಹಿತರೆ.